Anganwadi ಮಕ್ಕಳ ಕುಡಿಯುವ ನೀರಿನ ಸಮಸ್ಯೆಯನ್ನು ಶಾಶ್ವತವಾಗಿ ಬಗೆಹರಿಸಬೇಕೆಂಬ ಉದ್ದೇಶದಿಂದ 55 ವರ್ಷದ ಗೌರಿ ಎಂಬ ಮಹಿಳೆ ಬಾವಿಯನ್ನು ತೋಡ್ತಾ ಇದ್ರು. ಆದರೆ ಬಾವಿ ತೋಡುವುದಕ್ಕೆ ಅಧಿಕಾರಿಗಳನ್ನು ಅಡ್ಡಿಪಡಿಸಿದ್ರು. ಯಾವ ರೀತಿಯಾಗಿ ಅಡ್ಡಿಪಡಿಸಿದ್ರು ಮತ್ತೆ ಆ ಅಡ್ಡಿಪಡಿಸಿರುವುದನ್ನು ಈಗ ತೆರವುಗೊಳಿಸಿದ್ದಾರೆ. ಅದರ ಬಗ್ಗೆ ಮಾತನಾಡಲಿಕ್ಕೆ ಸ್ವತಃ ಗೌರಿ ಅವರೇ ನಮ್ಮ ಜೊತೆಗಿದ್ದಾನೆ. ಏನಂತ ಹೇಳೋಣ ಅಜ್ಜಿ ಅವರೇ, ಏನಾಗಿತ್ತು ಬಾವಿ ತೋಡುವುದಂತ ನೀವು ಪ್ಲಾನ್ ಮಾಡಿದ್ರಿ? ಈ ಹಿಂದೆ ನಾವು TV9 ಸಹಿತ ಸುದ್ದಿ ಮಾಡಿದ್ವಿ. ಆ್ಯಕ್ಚುಲಿ ನೀವು ಒಂದು 20ರಿಂದ 30 ಅಡಿ ಬಾವಿಯನ್ನು ಸಹಿತ ತೋಡಿದ್ರಿ ಅಂತ ಮಾಹಿತಿ ಬಂತು. ಬಟ್ ಏನಾಯಿತು ಆಮೇಲೆ, ಏನಾಗಿದ್ದು?
ಅದು ಮೊನ್ನೆ ಬಂದು ನಾನು 6 ಗಂಟೆ ತನಕ ಕೆಲಸ ಮಾಡಿ ಮನೆಗೆ ಬಂದೆ.
ಹಾಂ
ಅಷ್ಟು ನಂತರ ಅವರು ತಹಸೀಲ್ದಾರು ಮತ್ತು PDO ಎಲ್ಲ ಮತ್ತೆ ಯಾರ್ಯಾರು ಬಂದಾರೋ ಗೊತ್ತಿಲ್ಲ, ಇಷ್ಟು ಜನ ಬಂದು ಮಿಲ್ಲಿಗೆ ಹೋಗಿ ಹಲಿಗೆ ತಂದು ಮುಚ್ಚಿದಾರಂತೆ.
ಹ್ಞೂ
ಆ ಮಕ್ಕಳು ಇಲ್ಲಿ ನೀರು ಕುಡಿಯೋಕೆ ಬಂದಿದ್ದರು, ಹಲಿಗೆ ಎಲ್ಲ ಎಳೆ ಸಾಕಾಯ್ತು ಹೇಳಿ. ಕಡೆಗೆ ಇವತ್ತು ನಾವು ಹಲಿಗೆ ತೆಗೆಯುವಾಗ ನೋಡಿದ್ರೆ ದೊಡ್ಡ ದೊಡ್ಡ ಹಲಿಗೆ ಅದು ಮುಚ್ಚಿ ಮತ್ತು ನನ್ನ ಹಗ್ಗ, ನಂದು ಬಕೆಟು ಎಲ್ಲ ತಗೊಂಡು ಹೋಗಿದ್ದಾರೆ.
ಹ್ಞೂ ಹ್ಞೂ
ಆ ಕಂಬ ಹುಗ್ದಿದ್ದು ಕಿತ್ತು ಒಗ್ದು ಹೋಗಾರೆ.
ಹ್ಞೂ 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 ಹ್ಞೂ
ಅದು ಇವತ್ತೇ ಇವರು ಅನಂತಕುಮಾರ ಹೆಗಡೆ ಅವರು ಬಂದ ಮೇಲೆ ಎಲ್ಲ.
ಅದು ನಿಮ್ಗೆ ಯಾವಾಗ ಗೊತ್ತಾಯ್ತು ಅದು ಈ ರೀತಿ ಆಗಿದ್ದಂತ ನಿಮ್ಗೆ ಯಾವಾಗ ಗೊತ್ತಾಯ್ತು ಯಾವಾಗ?
ಅದು ನನಗೆ ನಿನ್ನೆ ಬೆಳಗ್ಗೆ ಗೊತ್ತಾಯಿತು. ಮೊನ್ನೆ ಒಯ್ದಿದ್ದು, ಅಲ್ಲಿ ಹೋಗ್ಲಿಕ್ಕೆ ಕೊಡಲಿಲ್ಲಾಗಿತ್ತಲ್ಲ.
ದಾಸಪ್ಪ ಸಮಗ್ರ ಕೃಷಿ ಮಾಡಿ 2 ಎಕರೆಗೆ 10 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಹ್ಞೂ ಹ್ಞೂ ಹ್ಞೂ
ನಿನ್ನೆ ಬೆಳಗ್ಗೆ ಎಲ್ಲ ಬಂದ್ರಲ್ಲ ಮಾಧ್ಯಮದವರೆಲ್ಲವ, ಆವಾಗ ಗೊತ್ತಾಯಿತು.
ಓಕೆ. ಹ್ಞೂ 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 ಈಗ ಏನಾಗಿದೆ? ಈಗ ಅಧಿಕಾರಿಗಳು ಮತ್ತೆ ತೆರವು ಅದನ್ನ ಏನು ಮುಚ್ಚಿದ್ರಲ್ಲ, ಅದನ್ನ ಓಪನ್ ಮಾಡಿದ್ರ?
ಅದೆಲ್ಲ ಓಪನ್
ಏನಾಯಿತು? ಯಾವ ರೀತಿಯಾಗಿ ಅಧಿಕಾರಿಗಳು ನೀವು ಏನಾದರೂ ರಿಕ್ವೆಸ್ಟ್ ಮಾಡಿದ್ರ ಅಥವಾ ಏನಾಯ್ತು ಅವಾಗ?
ಅಧಿಕಾರಿಗಳು ಬರಲೇ ಇಲ್ಲ. ಅಲ್ಲೆಲ್ಲ ಆಫೀಸ್, ತಹಸೀಲ್ದಾರ್ ಆಫೀಸ್ ಹತ್ರ ಹೋಗಿ ಎಲ್ಲರೂ ಜನ ನಮ್ಮ ಓಣಿ ಮತ್ತು ಸಂಘ ಸಂಸ್ಥೆಯವರೆಲ್ಲ ಹೋಗಿ ಬಂದರು, ಕೂತ್ಕೊಂಡ್ರು, ಕೂಗಾಟ ಮಾಡಿದ್ರು, ಎಲ್ಲ ಮಾಡಿದ್ರು, ಬರಲಿಲ್ಲ.
ಹ್ಞೂ ಹ್ಞೂ
ಅವರು ತಹಸೀಲ್ದಾರು ಬರಲಿಲ್ಲ, ಎಲ್ಲೋ ಹೋಗಿದ್ದಾರೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಅಲ್ಲಿಗೆ ಹೋಗಿ ಕೂತ್ಕೊಂಡು ಕೂತ್ಕೊಂಡು ಹಾಗೆ ಇಲ್ಲೇ ಇವ್ರು ಬಂದರು, ಅನಂತಕುಮಾರ್ ಅವ್ರು ಬಂದರು, ನಿಮ್ಗೆ ಚಾವಿ ತಕ್ಕೊಡ್ತಾರೆ ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ
ಆವಾಗೆಲ್ಲ ಓಡಿ ಬಂದರು, ಅವ್ರು ಬಂದು ತಕ್ಕೊಟ್ರು. ಆವಾಗ ಬಕೆಟ್ ಗಿಕೆಟ್ ಎಲ್ಲ ಹುತ್ಗಾರಿಗೆ ತಗೋಗಿ ಇಟ್ಟಿದ್ರು ಅವ್ರು ಪಂಚಾಯ್ತಿಯಲ್ಲಿ, ಎಲ್ಲ ತಗೊಂಬಂದು ಕೊಟ್ಟರು.
ಓಕೆ. ಅನಂತಕುಮಾರ್ ಹೆಗಡೆ ಅವರು ಏನು ಹೇಳಿದ್ರು ನಿಮ್ಗೆ? ಏನು ಹೇಳಿದಾರೆ ಈಗ?
ಅದೇ ನಿಮಗೆ ಏನು ಅಡೆತಡೆ ಇದ್ದರೂ ಫೋನ್ ಮಾಡಿರಿ, ಯಾರೂ ಇಲ್ಲಿ ಇದು ಮಾಡೋದಿಲ್ಲ ನಿಮಗೆ, ಇನ್ನೇ ನೀವು ತೆಗಿಯೋಕೆ ಅಡ್ಡಿಲ್ಲ ಹೇಳೋದ್ರು.